ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿಯನ್ನು ಮಂಗಳವಾರ ಕೆಪಿಸಿ ಮನರಂಜನಾ ಸಂಘದಿಂದ ಆಚರಿಸಲಾಯಿತು.
ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರಾದ ಬಿಕೆ ವಿಶ್ವೇಶ್ವರ್ ಹಳೆಮನೆ, ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯ ಗೇರುಸೊಪ್ಪ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಅತಿಥಿಗಳು ಜಗಜ್ಯೋತಿ ಶ್ರೀ ಬಸವೇಶ್ವರರ ಕುರಿತು ಮಾತನಾಡಿದರು. ವೇಳೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಪ್ರಕಾಶ್ ಕುಮಾರ್ ಎಸ್, ಕಾರ್ಯನಿರ್ವಾಹಕ ಅಭಿಯಂತರರು ಗೇರುಸೊಪ್ಪ ಹಾಗೂ ಗಿರೀಶ್ ಎಸ್ಎಂ, ಕಾರ್ಯನಿರ್ವಾಹಕ ಅಭಿಯಂತರರು ಗೇರುಸೊಪ್ಪ ಅವರು ತಮ್ಮ ಅನಿಸಿಕೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಯಪ್ಪ ಎಸ್ ಸಿಂದೋಳ್, ಅಧೀಕ್ಷಕ ಅಭಿಯಂತರರು ಗೇರುಸೊಪ್ಪ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಕಾಶ್ ಎಚ್ಪಿ ಅವರು ಸ್ವಾಗತ ಕೋರಿ ಹನುಮಂತಪ್ಪ ಎಚ್ಆರ್ ಅವರು ವಂದಿಸಿದರು. ಪ್ರಾಸ್ತಾವಿಕ ಭಾಷಣವನ್ನು ಶಿಲ್ಪಾ ಎಸ್ ಮೋತಿ ಅವರು ಹಾಗೂ ಟಿಎನ್ ನಿರಂಜನ್ ಮೂರ್ತಿಯವರು ಅತಿಥಿ ಪರಿಚಯವನ್ನು ಮಾಡಿದರು. ಶಿವಾನಂದಿಯಾಜಿಯವರು ಕಾರ್ಯಕ್ರಮವನ್ನು ನಿರೂಪಿಸಿದರು. Nudisiri news desk, Honnavar.